Welcome back to our channel KA_minitruck vlogs ಹೊಸ ಲಾಗ್ಗೆ ಸ್ವಾಗತ. ವಿಷಯ ಏನಪ್ಪ ಅಂದರೆ, ನಿನ್ನೆ ನಮ್ಮ ಅಣ್ಣ ಹೋಗಿ ಲೋಡ್ ಮಾಡ್ಕೊಂಡ್ ಬಂದಿದ್ರು. ಲೋಡ್ ಬಂದ್ಬಿಟ್ಟು ಇದು plywood load ಕಡೂರ್ಗೆ ಇವಾಗ ಬಿಟ್ಟಿದ್ವಿ. ಟೈಮ್ ಬಂದ್ಬಿಟ್ಟು 2:30 ಆಗಿದೆ, ಹೋಗ್ತಾ ಇದ್ದೀವಿ. ಇವಾಗ ತಾನೇ ಎದ್ದು ಬಿಟ್ಟಿದ್ದೀವಿ, ಹೋಗೋಣ ಬನ್ನಿ. ಸದ್ಯಕ್ಕೆ ಶಿಡ್ಲಘಟ್ಟ ಹತ್ರ ಹೋಗ್ತಾ ಇದ್ವಿ. ಡೀಸೆಲ್ ಬೇರೆ ಕಮ್ಮಿ ಇದೆ. ಶಿಡ್ಲಘಟ್ಟ ಟೌನಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ನಮ್ಮ ಜೊತೆ ಮಂಜಣ್ಣ, ಕೆ ಅವರ ಮಂಜಣ್ಣ ಅವ್ರು ಬಂದಿದ್ದಾರೆ. ಯಾರು ಇಲ್ಲ ಬಾಣ ಹೋಗಿ ಬರೋಣ ಅಂದರೆ ಬಂದರು. ನಾವು ಹೋಗ್ತಾ ಇರೋ ರೂಟ್ ಬಂದ್ಬಿಟ್ಟು ಇಲ್ಲಿಂದ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಡಾಬಾಸ್ಪೇಟೆ, ತುಮಕೂರು, ಗುಬ್ಬಿ, ಗುಬ್ಬಿ ಮೇಲೆ ಅರಸೀಕೆರೆ, ತಿಪಟೂರು, KB cross ಮತ್ತೆ ತಿಪ್ಟೂರ್ಗೆ ಹೋಗೋದು. ಬೆಳಗ್ಗೆ 9 ಗಂಟೆ ಅಂಗಡಿ ಓಪನ್ನು. ಹೋಗೋಣ ಆರಾಮಾಗಿ. ಇನ್ನೂ 2 ಗಂಟೆ, 6 ಅವರ್ ಆರಾಮ್ಸೆ ಹೋದ್ರು ಆರಾಮ್ 6 ಅವರ್ಗೆ ಹೊರಟೋಗ್ತೀವಿ. ಬನ್ನಿ ಹೋಗೋಣ, ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಸಿಗೋಣ. ಡೀಸೆಲ್ ಹಾಕ್ಸಲ್ ಬಂಕ್ ಹತ್ರ ಬಂದ್ವಿ. ಒಂದು 4,000 ಹಾಕ್ಸ್ತಾ ಇದೀವಿ, ಹೋಗಿ ಬರ್ಬೋದು ಆರಾಮಾಗಿ. ನೋಡಿ ಲೋಡಿಂಗ್ ಈ ಥರ ಆಗಿದೆ, ಟಾರ್ಪಲ್ ಏನು ಕಟ್ಟಿಲ್ಲ. ಸದ್ಯಕ್ಕೆ ದೇವನಹಳ್ಳಿ ಹತ್ರ ಹತ್ರ ಬಂದ್ವಿ. ಇಲ್ಲಿ ಸ್ಟ್ರೈಟ್ ಹೋದರೆ ದೇವನಹಳ್ಳಿ, ನಾವಿಲ್ಲಿ ರೈಟ್ ತಗೋಬೇಕು. ರೈಟ್ ತಗೊಂಡ್ರೆ ದೊಡ್ಡಬಳ್ಳಾಪುರ ಹೈವೇಗೆ ಹತ್ಕೊಂತೀವಿ. ಇಲ್ಲಿ ಸ್ವಲ್ಪ ಸರ್ವಿಸ್ ರೋಡಲ್ಲಿ ಹೋಗ್ಬಿಟ್ಟು ಹೈವೇಗೆ ಹತ್ಕೊಬೇಕು. ಇಲ್ಲಿಂದ ಸ್ಟ್ರೈಟ್ ಒಂದೇ ರೋಡೇ ದಾಬಾಸ್ಪೇಟೆ ಗಂಟೆ ಹೊರಟೋಗ್ತೀವಿ. ಎಲ್ಲ 4 ಲೈನ್ ಬರುತ್ತೆ ಆರಾಮಾಗಿ, ಆದರೆ ಒಂದು ಟೋಲ್ ಬರುತ್ತೆ. ಡಾಬಾಸ್ಪೇಟೆಗೆ ಬಂದ್ವಿ. ಡಾಬಾಸ್ಪೇಟೆಯಲ್ಲಿ ಇಲ್ಲಿ ರೈಟ್ ತಗೋಬೇಕು, ತುಮಕೂರು ಸೈಡು. ತುಮಕೂರು ಸೈಡ್ ತಗೊಂಡು ಈ ರೋಡಲ್ಲಿ ಟೋಲು ಬರುತ್ತೆ ಫ್ರಂಟ್ ಮುಂದೆ. ಆ ಟೋಲ್ ಆದಮೇಲೆ ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತಗೋಬೇಕು ನಾವು ಮತ್ತೆ ಕಡೂರು ಸೈಡು. ಸರ್ವಿಸ್ ರೋಡಲ್ಲಿ ಹೋಗ್ಬಿಟ್ಟು ಹೈವೇಗೆ ಎತ್ಕೊಬೇಕು ಸ್ವಲ್ಪ ಮುಂದೆ ಹೋಗಿ. ತುಮಕೂರು ಟೋಲ್ ಹತ್ರ ಬಂದ್ವಿ. ಇದೇ ಹೋಟ್ಲಲ್ಲಿ ಹೋಗಿ ಟೀ ಕುಡ್ಕೊಂಬಂದು ಟೈರ್ ಚೆಕ್ ಮಾಡ್ಕೊಳ್ಳೋಣ. ಏನು ಬೆಳಗ್ಗೆ ಹೊತ್ತು ಬರ್ತಾ ಇದ್ವಲ್ಲ, ಈ ಟೈಮ್ ಆಗಿಲ್ಲ. ಫ್ರಂಟ್ ಟೈರ್ ಏನು ಚೆಕ್ ಮಾಡ್ಕೊಳಷ್ಟಿಲ್ಲ, ಸರಿ ಟೈರ್ ಹೊಲ್ಟೋಗ್ಬಿಟ್ಟಿದೆ. ಫ್ರಂಟ್ದು ಎಲ್ಲ ಬಟನ್ ಸೊಲ್ದೋಗ್ಬಿಟ್ಟಿದೆ. ಮುಂದೆ ಟೈರ್ ಎತ್ಬಿಟ್ಟು ಮುಂದೆ ಹಾಕ್ಕೊಂಡು ಹಿಂದೆ ಹೊಸ ಟೈರ್ ಹಾಕ್ಬೇಕು.
ನಾನು ಏನಾನ ಹಗ್ಗ ಏನಾನ ಲೂಸ್ ಆಗಿದೆ ಅಂತ ನೋಡ್ಕೊಬೇಕು ನಿಲ್ಸಿದಾಗ. ಆದರೆ ಹಗ್ಗ ಎಲ್ಲ ಚೆನ್ನಾಗಿ ಕಟ್ಬಿಟ್ಟಿದ್ದೀವಿ ಹಿಂದೆ. ಇನ್ನು ಮುಂದೆ ಹೋಗಿ ಲೆಫ್ಟ್ ಎತ್ಕೋಬೇಕು 1 ಕಿಲೋಮೀಟ್ರಲ್ಲಿ. ಮಂಜಣ್ಣವ್ರು ಮ್ಯಾಪ್ ನೋಡ್ತಾ ಇದ್ದಾರೆ. ಸರ್ವಿಸ್ ರೋಡೆಲ್ಲ ಪಾಸ್ ಮಾಡಿಕೊಂಡು ಮಂಜಣ್ಣ ಅವರು ಓಡ್ಸೋಕ್ಕೆ ಗಾಡಿ ಎತ್ಕೊಂಡಿದ್ದಾರೆ. ಇಲ್ಲಿಂದ ನೆಕ್ಸ್ಟ್ ಊರು ಬಂದ್ಬಿಟ್ಟು TB cross. ಒಳ್ಳೆ ಸಾಂಗ್ ಹಾಕಿದ್ದಾರೆ, ಕನ್ನಡವೆಲ್ಲ ಸಾಂಗ್ ಹಾಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಗೆ 9 ಗಂಟೆಗೆ ಹೋಗ್ಬೇಕು. ಆರಾಮಾಗಿ ಹೋದ್ರು ನಾವು 8 ಗಂಟೆಗೆ ಹೊರಟೋಗ್ತೀವಿ. 8 ಗಂಟೆಗೆ ಹೋಗಿ ಅನ್ಲೋಡ್ ಮಾಡಿಸ್ಕೊಂಡು ರಿಟರ್ನ್ ಬರೋದು. ಸದ್ಯಕ್ಕೆ ತಿಪ್ಟೂರ್ಗೆ ಬಂದ್ವಿ. ಆ ಸೈಡ್ನಿಂದ ಬಂದು ಆ ಸರ್ಕಲಲ್ಲಿ ರೈಟ್ ತಗೊಂಡು ಹೋಗ್ತಾ ಇದ್ದೀವಿ. ತಿಪ್ಟೂರ್ ಟೌನಲ್ಲೇ ಹೋಗ್ಬೇಕು, ಸೆಂಟ್ರಲ್ಲಿ. ನೆಕ್ಸ್ಟ್ ಟೌನ್ ಬಂದ್ಬಿಟ್ಟು ಅರಸೀಕೆರೆ ಬರುತ್ತೆ. ಅರಸೀಕೆರೆ ಆದ್ಮೇಲೆ ಕಡೂರು. ಅದಕ್ಕೆ ಟ್ರಾಫಿಕ್ ಏನಿಲ್ಲ, ಬೆಳಗ್ಗೆನೆ ಅಲ್ವಾ. ಬೆಳಗ್ಗೆ ಟೈಮ್ ಬಂದ್ಬಿಟ್ಟು 6:30 ಆಗ್ತಾ ಇದೆ. ನಮ್ಮ ಮಂಜಣ್ಣವ್ರು ನಾನ್ ಸ್ಟಾಪ್ ಆಗಿ ಓಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಅರಸೀಕೆರೆ ಹತ್ರ ಬಂದ್ವಿ. ನೆಕ್ಸ್ಟ್ ಬಂದ್ಬಿಟ್ಟು ಬನ್ನಾವರ. ಬನ್ನಾವರ ಆದ್ಮೇಲೆ ಕಡೂರು. ಪಾರ್ಟಿಗೆ ಅಲ್ಲೋಗಿ ಫೋನ್ ಹಾಕ್ಬೇಕು. 8 ಗಂಟೆಗೆ ಹೊರಟೋಗ್ತೀವಿ. ಅವ್ರು 9 ಗಂಟೆಗೆ ಬರಕ್ ಹೇಳಿದ್ದಾರೆ. ಹೋಗಿ ಫೋನ್ ಹಾಕಿದ್ರೆ ಇವಾಗೆ ಬಾ ಅಂದ್ರೆ ಅನ್ಲೋಡ್ ಮಾಡಿಸ್ಕೊಂಡು ಬೇಗ ರಿಟರ್ನ್ ಆಗ್ಬಿಡ್ತೀವಿ. ಮತ್ತೆ ಬ್ರಿಡ್ಜ್ ಬೇರೆ ಚೆನ್ನಾಗಿತ್ತು, ಹಿಂಗೆ ನೋಡ್ಕೊಂಡು ವಿಡಿಯೋ ತಗೊಂಡು ಹೋಗ್ತಾ ಇದೀವಿ. 8 ಗಂಟೆಗೆ ಫೈನಲಿ ರೀಚ್ ಆದ್ವಿ ಪಾಯಿಂಟ್ಗೆ. ದುರ್ಗಾಂಬ ಟೆಂಪಲ್ ಹತ್ರ ಇರ್ರಿ ಬರ್ತೀವಿ ಅಂದ್ರು. ಆಲ್ರೆಡಿ ಬಂದಿದ್ದಾರೆ. ನಾವು ಬಂದು ಒಂದು ಹಾಫ್ ಅನ್ ಅವರ್ ಆಯ್ತು, ಅವ್ರು ಇವಾಗ ಬಂದರು. ನಾವು ಅಷ್ಟೊತ್ತಿಗೆ ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಂದ ಒಳಗಡೆ ಹೋಗ್ಬೇಕಂತೆ, ಸ್ವಲ್ಪ ಅಲ್ಲಿಗೆ ಹೋಗ್ಬೇಕು. ಇನ್ನ ಲೇಬರ್ಸ್ ಬರ್ಲಿಲ್ವಂತೆ. ಫೋನ್ ಮಾಡಿದ್ದೀನಿ, ಬರ್ತಾರೆ ಒಂದು ಹಾಫ್ ಅನ್ ಅವರ್ ಅಂದ್ರು. ಹೋಗೋಣ ಇವಾಗ ಸದ್ಯಕ್ಕೆ ಅಲ್ಲಿಗೆ. ಕರ್ಕೊಂಡು ಹೋಗ್ತಾ ಇದ್ದಾರೆ ಪಾರ್ಟಿ. ರೋಡ್ ಸ್ವಲ್ಪ ಚೆನ್ನಾಗಿಲ್ಲ, ರೋಡೆಲ್ಲ ಕಿತ್ತೋಗ್ಬಿಟ್ಟಿದೆ. ಅಂಗಡಿಗೆ ಅಂದ್ಕೊಂಡ್ವಿ ಯಾವ್ದೋ ಮನೆಗೆ. ಇಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲೇ ಹೊಸ ಮನೆ ಯಾವ್ದನ್ನ ಕಟ್ತಾ ಇರ್ತಾರೆ, ಅದಕ್ಕೆ ರೋಡೆಲ್ಲ ಕಿತ್ತೋಗ್ಬಿಟ್ಟಿದೆ. ಮಾಡ್ತಾ ಇದ್ದಾರೆ ಇನ್ನ ರೋಡು. ಇದೇ ನೋಡಿ ಮನೆ, ಇದೇ ಮನೆಗೆ ಅನ್ಲೋಡ್ ಮಾಡಬೇಕು.
ಪಾರ್ಟಿ ಅಲ್ಲಿದ್ದಾರೆ.
ಹೋಗಿ ರಿವರ್ಸ್ ಹೊಡೆದ್ಬಿಟ್ಟು ಸಿಗೋಣ. ಫೈನಲಿ ಕರ್ಕೊಂಬಂದ್ರು ಇದೇ ಮನೆ. ಆಲ್ರೆಡಿ ಲೇಬರ್ಸು ಬಂದರು, ಅನ್ಲೋಡ್ ಮಾಡ್ತಾ ಇದ್ದಾರೆ. ಇಳ್ಸಾಕಿದ್ದಾರೆ ಎಲ್ಲ, ರೋಲೆಲ್ಲ ಮೇಲೆ ಇದ್ದಿದ್ದು ಶೀಟು ಇಳ್ಸಾಕಿದ್ದಾರೆ. ಇನ್ನೊಂದಿಷ್ಟಿದೆ. ಇದೇ ಮನೆ ಒಳಗಡೆ ತಗೊಂಡು ಹೋಗ್ತಾ ಇದ್ದಾರೆ.
ಇನ್ನೊಂದು 1 ಅವರ್ ಇಳ್ಸಾಕ್ತಾರೆ, ಮತ್ತೆ ರಿಟರ್ನ್ ಆಗೋದೆ ನಾವು ರಿಸೀವ್ ಇಸ್ಕೊಂಡು. ಫೈನಲಿ ಗಾಡಿ ಎಲ್ಲ ಕಂಪ್ಲೀಟ್ ಆಗೋಯ್ತು. ಅದೇ ಮನೆಗೆ ಇವ್ರು ಒಳಗಡೆ ಹೋದ್ರು, ನಾವು ಗಾಡಿ ತಿರ್ಸ್ಕೊಂಡ್ವಿ. ಮಂಜಣ್ಣ ರೆಡಿ ಆಗಿದ್ದಾರೆ ಹೊರಡೋಕ್ಕೆ. ನಡೀರಿ ಹೋಗೋಣ. ಇಲ್ಲಿಂದ ಡೈರೆಕ್ಟ್ ಮನೆ ಕಡೆ ಹೋಗ್ತಾ ಇರೋದೆ. ರಿಟರ್ನ್ ಹೆಂಗ್ ಬಂದು ಅದೇ ರೂಟಲ್ಲೇ ರಿಟರ್ನ್ ಆಗೋದು. ಸದ್ಯಕ್ಕೆ ತುಮಕೂರಲ್ಲಿ ಇದೀವಿ. ಒಂದೇ ಹೋಟ್ಲಿತ್ತು, ಹೋಟ್ಲೆಲ್ಲ ಊಟ ಮಾಡ್ಕೊಂಡ್ ಬಂದ್ವಿ. ಚೆನ್ನಾಗಿತ್ತು ಚಪಾತಿ ಊಟ. ಇನ್ನೇನು ಹೊರಡೋದೆ ಇಲ್ಲಿಂದ ಡಾಬಾಸ್ಪೇಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ.
ಶಿಡ್ಲಘಟ್ಟ ಚಿಂತಾಮಣಿ.
ಹಾ, ನಡಿ ಹೋಗೋಣ. ಲಾಕ್ ತೆಗೀರಿ, ಲಾಕು.
ಏಯ್, ನಿನ್ನ ಹತ್ರ ಇಲ್ಲ.
ಫೈನಲಿ ಊರ ಹತ್ರ ಬಂದ್ವಿ. ನಮ್ಮೂರ್ ಬಂದ್ಬಿಟ್ಟು ಶಿಡ್ಲಘಟ್ಟದಿಂದ ಚಿಂತಾಮಣಿ ರೋಡಲ್ಲಿ ವೈಎಂಸಿನಲ್ಲಿ ಸ್ಟೇಷನ್ ಅಂದ್ಬಿಟ್ಟು. ಇನ್ನೇನು ಊರ ಹತ್ರ ಬಂದ್ವಿ. ಬರ್ತಾ ಬರ್ತಾ ಹಂಗೆ ಶಿಡ್ಲಘಟ್ಟದಲ್ಲಿ ನನ್ನ ತಮ್ಮ ಬಂದ ಪ್ರಣಯ್, ಹಂಗೆ ಅವ್ನ ಕರ್ಕೊಂಡು ಹಂಗೆ ಇವನೇ ಎಡಿಟರು ನಮ್ಮ ವಿಡಿಯೋಗೆಲ್ಲ ಫ್ರಂಟ್ ಪೇಜ್ ಎಲ್ಲ ಎಡಿಟ್ ಮಾಡ್ಕೊಡೋದು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay, bye.